ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ವಿಮಲ್ನಾಥ್ ಅವರಿದ್ದಾರೆ. ಬಲಭಾಗದಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಶಶಿಧರ್ ಅವರು ಮತ್ತು ಕಾರ್ಯದರ್ಶಿಗಳಾದಂಥ ಸನ್ ಶ್ರೀನಿವಾಸ್ ಅವರು ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ವಿನೋದ್ ಅವರು ಮತ್ತು ತಾರಾ ಅವರು ಮತ್ತು ಬ ಈ ವರ್ಷ ಜನವರಿ ಏಳನೇ ತಾರೀಕು, ಅಂದರೆ ಮೊದಲನೇ ಭಾನುವಾರ, ಮುಂದಿನ ಭಾನುವಾರ ಇಪ್ ಇಪ್ಪತ್ತೊಂದನೇ ವರ್ಷದ ಚಿತ್ರಸಂತೆ ಕಾರ್ಯಕ್ರಮ ನಡೀತದೆ. ಎರಡು ಸಾವಿರದ ಮೂರರಲ್ಲಿ ಪ್ರಾರಂಭ ಆದಂಥ ಈ ಚಿತ್ರಸಂತೆ ನಿರಂತರವಾಗಿ ಇಪ್ಪತ್ತೊಂದನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಅದರಲ್ಲಿ ಒಂದು ವರ್ಷ ಕೋವಿಡ್ ಕಾರಣದಿಂದಾಗಿ ಆನ್ಲೈನ್ನಲ್ಲಿ ನಡೆದಂಥದ್ದು ಬಿಟ್ಟರೆ ಇನ್ನು ಎಲ್ಲ ವರ್ಷಗಳಲ್ಲೂ ಕೂಡ ಅದು ಫಿಸಿಕಲ್ ಆಗಿ ನಡೆದಿದೆ. ಈ ಸಂದರ್ಭದಲ್ಲಿ ಮಾಧ್ಯಮದ ವರದಿಗಾರರಲ್ಲಿ ನಾನೊಂದು ವಿನಂತಿ ಮಾಡಿಕೊಳ್ಳೋದು ಅಂತೇಳಂದರೆ, ಈ ಚಿತ್ರಸಂತೆ ಬರೀ ಬೆಂಗಳೂರಿಗೆ ಸೀಮಿತವಾಗಿರುವಂಥದ್ದಲ್ಲ, ಇದು ಪ್ಯಾನ್ ಕರ್ನಾಟಕನೂ ಹೌದು, ಪ್ಯಾನ್ ಇಂಡಿಯಾನೂ ಕೂಡ ಹೌದು. ನಿಮಗೆ ಈಗಾಗಲೇ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಅದರಲ್ಲಿ ನಿಮಗೆ ವೇದ್ಯ ಆಗ್ತದೆ. ಹಾಗಾಗಿ ದಯವಿಟ್ಟು ಇದನ್ನು ವರದಿ ಮಾಡುವಂಥ ಸಂದರ್ಭದಲ್ಲಿ ಕರ್ನಾಟಕದ ಎಲ್ರಿಗೂ ತಲುಪುವಂಥ ರೀತಿಯಲ್ಲಿ ವರದಿ ಇರಬೇಕು ಅನ್ನೋದು ನನ್ನೊಂದು ತಮ್ಮಲ್ಲೆಲ್ಲರ ಕೂಡ ಒಂದು ವಿನಂತಿ. ಪ್ರತಿ ವರ್ಷ ನಾವು ಚಿತ್ರಸಂತೆಯನ್ನು ಕಳೆದ ಕೆಲವು ವರ್ಷಗಳಿಂದ ಯಾರಿಗಾದರೂ ಕೂಡ ಅರ್ಪಿಸುವಂಥ ಒಂದು ಕಾರ್ಯಕ್ರಮವನ್ನು ಕಳೆದ ಒಂದು ಐದಾರು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೇವೆ. ಅದನ್ನು ಈ ವರ್ಷವೂ ಕೂಡ ಮುಂದುವರಿಸಿದ್ದೇವೆ. ಬಾಹ್ಯಾಕಾಶ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಅಭೂತಪೂರ್ವವಾದಂಥ ಸಾಧನೆಯನ್ನು ಮಾಡಿರುವಂಥ ಭಾರತ ಕಳೆದ ಒಂದು ಮೂರ್ನಾಲ್ಕು ದಶಕಗಳಲ್ಲಿ ಭಾಳಷ್ಟು ಸಾಧನೆಯನ್ನು ಮಾಡಿದೆ. ಇತ್ತೀಚಿನ ಸಾಧನೆ ಅಂತಂದರೆ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಬಾಹ್ಯಾಕಾಶ ನೌಕೆಯನ್ನು ಇಳಿಸುವಂಥದ್ದು ಇತ್ತೀಚೆಗೆ ಮಾಡಿರುವಂಥ ಸಾಧನೆ. ಹಾಗೆ ಇನ್ನೂ ಕೆಲವು ಪ್ರಯೋಗಗಳು ಕೂಡ ನಡೀತಾ ಇದೆ. ಹಾಗಾಗಿ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂಥ ಎಲ್ಲ ವಿಜ್ಞಾನಿಗಳಿಗೆ, ಭಾರತೀಯ ವಿಜ್ಞಾನಿಗಳಿಗೆ ಈ ಬಾರಿಯ ಚಿತ್ರಸಂತೆಯನ್ನು, ಇಪ್ಪತ್ತೊಂದನೇ ಚಿತ್ರಸಂತೆಯನ್ನು ಸಮರ್ಪಿಸಬೇಕು ಅನ್ನೋಂಥ ತೀರ್ಮಾನ ನಮ್ಮದು. ಮತ್ತು ಬಾಹ್ಯಾಕಾಶ ಇಲಾಖೆಯ ಪ್ರಾರಂಭ ಆದಲಿಂದ
ಸತೀಶ್ ಧವನ್
ಹ್ಞೂ ಸತೀಶ್, ವಿಕ್ರಮ್ ವಿಕ್ರಮ್ ಸಾರಾಭಾಯಿ,
ಸತೀಶ್ ಧವನಿಂದ ಅವರಿಂದ ಪ್ರಾರಂಭ ಆಗಿ, ವಿಕ್ರಮ್ ಸಾರಾಭಾಯಿ ಅವರಿಂದ ಪ್ರಾರಂಭ ಆಗಿ ಈಗಿರ್ತಕ್ಕಂಥ ಸೋಮನಾಥ್ ಅವರವರೆಗೆ ಯಾರ್ಯಾರು ಏನೇನು ಕೊಡುಗೆಯನ್ನು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಕೊಟ್ಟಿದ್ದಾರೆ ಅವರೆಲ್ಲರ ಬಗ್ಗೆ ಮಾಹಿತಿಯನ್ನು ಚಿತ್ರಸಂತೆ ದಿವಸ ನಾವು ಕೊಡೋರಿದ್ದೇವೆ.
ಸೋಮನಾಥ್.
ಮತ್ತು ಅದು ಅದೇ ರೀತಿಯ ಒಂದು ಬ್ಯಾಕ್ ಡ್ರಾಪ್ ಕೂಡ ಈ ಸರ್ತಿಯ ಚಿತ್ರಸಂತೆಯಲ್ಲಿ ಇರ್ತದೆ. ಹಾಗಾಗಿ ಆ ಸಾಧನೆಯನ್ನು ಮಾಡಿದಂಥ ಎಲ್ಲ ವಿಜ್ಞಾನಿಗಳಿಗೆ ಕಲಾವಿದರ ಪರವಾಗಿ ಮತ್ತು ಚಿತ್ರಕಲಾ ಪರಿಷತ್ತಿನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಒಂದು ಸಣ್ಣ ಅವರ ಬಗ್ಗೆ ನಮ್ಮ ಗೌರವದ ಸೂಚಕವಾಗಿ ಈ ಚಿತ್ರಸಂತೆಯನ್ನು ನಾವು ಅವರಿಗೆ ಸಮರ್ಪಿಸ್ತಾ ಇದ್ದೇವೆ. ಇದು ಚಿತ್ರಸಂತೆಯ ಮೊದಲನೇ ಭಾಗ.
ಈ ಮಾಹಿತಿ ಕೊಡೋದ್ರಲ್ಲಿ. ಇದನ್ನು ಕರ್ನಾಟಕ ಚಿತ್ರಕಲಾ ಪರಿಷತ್ತು ಮತ್ತು ಕರ್ನಾಟಕ ಸರ್ಕಾರ ಸೇರಿ ಈ ಕಾರ್ಯಕ್ರಮವನ್ನು ಮೊದಲಿನಿಂದಲೂ ಕೂಡ ಮಾಡ್ತಾ ಇರೋಂಥದ್ದು. ಶಿಕ್ಷಣ ಇಲಾಖೆ, ಉನ್ನತ ಶಿಕ್ಷಣ ಇಲಾಖೆ ನಮಗೆ ಇದಕ್ಕೆ ನಿರಂತರವಾಗಿ ಸಹಯೋಗವನ್ನು ಕೊಡ್ತಾ ಇದೆ. ಈ ವರ್ಷವೂ ಕೂಡ ಕೊಡ್ತಾರೆ. ಈ ಚಿತ್ರಸಂತೆ ವಿಚಾರದಲ್ಲಿ ಎರಡು ಭಾಗಗಳಿದ್ದಾವೆ. ಒಂದು, ಚಿತ್ರಸಂತೆಯ ಸಂದರ್ಭದಲ್ಲಿ ನಾವು ಕೊಡುವಂಥ ಚಿತ್ರಕಲಾ ಸಮ್ಮಾನ್ ಹಿಂದಿನ ದಿವಸ ಶನಿವಾರ ಕೊಡುವಂಥದ್ದು. ಇಲ್ಲಿ ಐದು ಪ್ರಶಸ್ತಿಗಳನ್ನು, ನಾಲ್ಕು ಪ್ರಶಸ್ತಿಗಳನ್ನ ನಾವು ಕೊಡ್ತೇವೆ. ಇನ್ನೊಂದು ಪ್ರಶಸ್ತಿ ಚಿತ್ರಕಲಾ ಪರಿಷತ್ನ ಸಂಸ್ಥಾಪಕ ಕಾರ್ಯದರ್ಶಿಗಳಾದಂಥ ಪ್ರೊಫೆಸರ್ ಎಂ ಎಸ್ ನಂಜುಂಡರಾವ್ ಹೆಸರಲ್ಲಿ ಕೊಡುವಂಥದ್ದನ್ನ ಒಂದೆರಡು ವರ್ಷ ಚಿತ್ರಸಂತೆ ಒಟ್ಟಿಗೆ ಕೊಡ್ತಾ ಇದ್ವಿ. ಅದಾದ ನಂತರ ಈಗ ಅವರ ಜನ್ಮದಿನ ಆಗಿರ್ತಕ್ಕಂಥ ಜುಲೈ ಐದನೇ ತಾರೀಕು ಅದು ವಿಶೇಷ ಕಾರ್ಯಕ್ರಮದ ಮುಖಾಂತರ, ಅದು ಅಖಿಲ ಭಾರತ ಮಟ್ಟದ ಪ್ರಶಸ್ತಿ ಆಗಿರೋದ್ರಿಂದ ಅವತ್ತು ಕೊಡುವಂಥದ್ದಕ್ಕೆ ತೀರ್ಮಾನ ಮಾಡಿ ಕಳೆದ ಜುಲೈನಲ್ಲಿ ಕೊಟ್ಟಿದ್ವಿ. ಈ ವರ್ಷವೂ ಕೂಡ ಜುಲೈನಲ್ಲಿ ಅಖಿಲ ಭಾರತ ಮಟ್ಟದ ಪ್ರಶಸ್ತಿಯನ್ನು ಕೊಡ್ತೇವೆ. ಆರನೇ ತಾರೀಕು ಜನವರಿ ಬೆಳಿಗ್ಗೆ ಹನ್ನೊಂದೂವರೆ ಗಂಟೆಗೆ ಚಿತ್ರಕಲಾ ಪರಿಷತ್ನಲ್ಲಿ ನಾಲ್ಕು ಪ್ರಶಸ್ತಿ ಕೊಡ್ತೀವಿ. ಅದರಲ್ಲಿ ಒಂದನೇದು ಎಚ್ ಕೆ ಕೇಜ್ರಿವಾಲ್ ಪ್ರಶಸ್ತಿ. ಎಚ್ ಕೆ ಕೇಜ್ರಿವಾಲು ನಮ್ಮ ಚಿತ್ರಕಲಾ ಪರಿಷತ್ನ ಟ್ರಸ್ಟಿ ಆಗಿದ್ದವರು, ಅದರ ಉಪಾಧ್ಯಕ್ಷರಾಗಿದ್ದಂಥವ್ರು ಮತ್ತು ಚಿತ್ರಕಲಾ ಪರಿಷತ್ನ ಮ್ಯೂಸಿಯಂಗೆ ದೊಡ್ಡದಾಗಿರ್ತಕ್ಕಂಥ ಅವರ ಸಂಗ್ರಹಗಳನ್ನು ಕೊಡುಗೆ ಕೊಡುಗೆ ಕೊಟ್ಟಿರ್ತಕ್ಕಂಥವ್ರು. ಅವರ ಹೆಸರಿನ ಪ್ರಶಸ್ತಿಯನ್ನು ಪ್ರೊಫೆಸರ್ ವಸುಧಾ ತೇಜೂರ್ ಅವರಿಗೆ ಕೊಡುವಂಥದ್ದಕ್ಕೆ ತೀರ್ಮಾನ ಆಗಿದೆ. ಆಯ್ಕೆ ಸಮಿತಿ ಅವರನ್ನು ಆಯ್ಕೆ ಮಾಡಿದೆ. ಅವರ ಬಗ್ಗೆ ಮಾಹಿತಿಯನ್ನು ಈಗಾಗಲೇ ಲಗತ್ತಿಸಿ ನಿಮಗೆ ಎಲ್ಲ ಕಲಾವಿದರ ಬಗ್ಗೆ ಕೊಟ್ಟಿದೆ. ಎಂ ಆರ್ಯಮೂರ್ತಿಯವರು ಸ್ವತಃ ಕಲಾವಿದರು ಮತ್ತು ಚಿತ್ರಕಲಾ ಪರಿಷತ್ತಿನ ಸಂಸ್ಥಾಪಕ ಅಧ್ಯಕ್ಷರು, ನಂಜುಂಡರಾಯರೊಟ್ಟಿಗೆ ಸೆಕ್ರೆಟರಿ ಮತ್ತು ಇವರು ಅಧ್ಯಕ್ಷರ ಕೆಲಸ ಮಾಡಿದಂಥವ್ರು. ಅವರು ಕುಟುಂಬದವರು ಐದು ಲಕ್ಷ ರೂಪಾಯಿಗಳನ್ನು ಚಿತ್ರಕಲಾ ಪರಿಷತ್ತಿಗೆ ಕೊಟ್ಟು ಅವರ ಹೆಸರಿನಲ್ಲಿ ಕಾರ್ಯಕ್ರಮ ನಡೆಸಬೇಕು ಅಂತ ಬಹಳ ವರ್ಷದ ಹಿಂದೆಯೇ ಹೇಳಿದರು. ಅದನ್ನು ಕೆಲವು ಸಂದರ್ಭದಲ್ಲಿ ಕೆಲವು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈಗ ಅವರ ಹೆಸರಿನ ಪ್ರಶಸ್ತಿ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಕಳೆದ ಕೆಲವು ವರ್ಷದಿಂದ ಮಾಡ್ತಾ ಇದ್ವಿ. ಆ ಪ್ರಶಸ್ತಿ ಪ್ರೊಫೆಸರ್ ಬಿ ವಿ ಸುರೇಶ್ ಅವರಿಗೆ ಈ ಸರ್ತಿ ಕೊಡ್ತಾ ಇದ್ದೇವೆ. ಇನ್ನು ಡಿ ದೇವರಾಜ ಅರಸು ಪ್ರಶಸ್ತಿ. ದೇವರಾಜ ಅರಸುರವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಚಿತ್ರಕಲಾ ಪರಿಷತ್ತಿಗೆ ಈ ಜಾಗವನ್ನು ಕೊಟ್ಟಂಥವ್ರು ಮತ್ತು ಚಿತ್ರಕಲಾ ಪರಿಷತ್ನ ಈ ಕಟ್ಟಡ ಕಟ್ಟಲಿಕ್ಕೆ ಸರ್ಕಾರದಿಂದ ಹಣ ಕೊಟ್ಟಂಥವ್ರು. ಹಾಗೆ ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಎಲ್ ಎನ್ ತಲ್ಲೂರು ಅನ್ನೋರಿಗೆ ಆ ಪ್ರಶಸ್ತಿ ಈ ಬಾರಿ ಹೋಗಿದೆ. ಇನ್ನು ವೈ ಸುಬ್ರಹ್ಮಣ್ಯ ರಾಜು ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಪ್ರೊಫೆಸರ್ ಬಿ ಬಿ ರಾಘವೇಂದ್ರ ಅವರಿಗೆ ಈ ಸಾರಿ ಹೋಗಿದೆ ಅದು. ಈ ಎಲ್ಲ ಪ್ರಶಸ್ತಿಗಳಿಗೂ ಕೂಡ ಐವತ್ತು ಸಾವಿರ ರೂಪಾಯಿಯ ಕ್ಯಾಶ್ ಅವಾರ್ಡ್ ಇರ್ತದೆ, ಮತ್ತೊಂದು ಸೈಟೇಷನ್ ಕೂಡ ಇರ್ತದೆ. ಮತ್ತು ಈ ಎಲ್ಲ ಕಲಾವಿದರು ಕೂಡ ಕರ್ನಾಟಕದವರು. ಈ ನಾಲ್ಕು ಪ್ರಶಸ್ತಿಗಳು ಕೂಡ ಕರ್ನಾಟಕದ ಕಲಾವಿದರಿಗೆ ಕೊಡುವಂಥದ್ದು. ಆ ಕರ್ನಾಟಕದ ಕಲಾವಿದರೇ ಆಗಿರತಕ್ಕಂಥ ಈ ನಾಲ್ಕು ಜನರಿಗೆ ಅವರ ವಿವರಗಳನ್ನು ನಿಮಗೆ ಸಪರೇಟಾಗಿ ಕೊಟ್ಟಿದೆ. ಅವರ ಮಾಹಿತಿಗಳನ್ನ, ಅವ್ರು ಯಾಕೆ ಪ್ರಶಸ್ತಿಗೆ ಅರ್ಹರಾದರು, ಅವರ ಸಾಧನೆಗಳು ಏನು ಅನ್ನೋ ವಿಚಾರದಲ್ಲಿ ಕೊಟ್ಟಿದೆ. ಮತ್ತು ಆರನೇ ತಾರೀಕು ಹನ್ನೊಂದೂವರೆ ಗಂಟೆಗೆ ನಡೆಯುವಂಥ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಕರ್ನಾಟಕದ ಈಗಿನ ಗೃಹ ಸಚಿವರು, ಹಿಂದಿನ ಉಪಮುಖ್ಯಮಂತ್ರಿಗಳಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬಂದು ಆ ಪ್ರಶಸ್ತಿ ಪ್ರದಾನ ಮಾಡ್ತಾರೆ. ಅದರ ಮಾಹಿತಿ ಆಹ್ವಾನ ಪತ್ರಿಕೆಯನ್ನು ಈಗಾಗಲೇ ತಮಗೆ ಕೊಟ್ಟಿದೆ. ಈ ಬಾರಿ ಚಿತ್ರಸಂತೆಯಲ್ಲಿ ಕೆಲವು ವಿವರಗಳನ್ನು ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ವಿವರಗಳು ನಿಮ್ಮಲ್ಲಿ ಕೊಟ್ಟಿದೆ ಈಗಾದರೆ ಅದರಲ್ಲಿ ಕೆಲವು ಪ್ರಮುಖವಾಗಿರ್ತಕ್ಕಂಥದ್ದನ್ನ ಕೊಡ್ತೇವೆ, ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಏಳನೇ ತಾರೀಕು ಭಾನುವಾರ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಈ ಚಿತ್ರಸಂತೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಪ್ರತಿ ವರ್ಷ ನಮ್ಮಲ್ಲಿರುವಂಥ ನಾಲ್ಕು ಪ್ರಮುಖ ಗ್ಯಾಲರಿಗಳಲ್ಲಿ ಒಂದು ಕಲಾ ಚಿತ್ರಕಲಾ ಪ್ರದರ್ಶನ ನಡೀತದೆ. ಅದರಲ್ಲಿ ಈ ಸರ್ತಿ ನಮ್ಮ ಸಂಗ್ರಹದಲ್ಲಿರುವಂಥ ಸಾಂಪ್ರದಾಯಿಕ ಚಿತ್ರಕಲೆ ಮತ್ತು ತೊಗಲುಗೊಂಬೆಗಳ ಒಂದು ಪ್ರದರ್ಶನವನ್ನು ನಾಲ್ಕು ಗ್ಯಾಲರಿಗಳಲ್ಲಿ ನಾವು ಮಾಡೋರಿದ್ದೇವೆ.
ಸಾಂಪ್ರದಾಯಿಕ ಚಿತ್ರಕಲೆ ತೊಗಲು.
ಅದನ್ನು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಉದ್ಘಾಟನೆ ಮಾಡ್ತಾರೆ. ಇನ್ನು ಚಿತ್ರಕಲಾ ಪರಿಷತ್ತಿಗೆ ನೇರವಾಗಿ ಸಂಬಂಧ ಇರುವಂತಹ ಸಚಿವರುಗಳು ಅಂದರೆ ಸಹಕಾರ ಇಲಾಖೆಯ ಕೆ ಎನ್ ರಾಜಣ್ಣವರು, ಉನ್ನತ ಶಿಕ್ಷಣ ಇಲಾಖೆಯ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಶಿವರಾಜ್ ತಂಗಡಗಿಯವರು ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮತ್ತು ನಮ್ಮ ಈ ಭಾಗದ ಸಂಸದರಾಗಿರ್ತಕ್ಕಂಥ ಪಿ ಸಿ ಮೋಹನ್ ರವರು ಮತ್ತು ನಮ್ಮ ಯಶವಂತಪುರ ಕ್ಯಾಂಪಸ್ಸಿಗೆ ಆ ಭಾಗದ ಶಾಸಕರಾಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರು ಮತ್ತು ಇಲ್ಲಿಯ ಸ್ಥಳೀಯ ಶಾಸಕರಾಗಿರುವಂಥ ರಿಜ್ವಾನ್ ಅರ್ಷದ್ ರವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಬಾರಿಯ ಚಿತ್ರಸಂತೆಯಲ್ಲಿ ನಾವು ಪ್ರತಿಯೊಂದನ್ನು ಕೂಡ ಅರ್ಜಿ ತೆಗೆದುಕೊಳ್ಳೋದ್ರಿಂದ ಹಿಡಿದು ಅರ್ಜಿ ಪರಿಶೀಲನೆ ಮಾಡೋದ್ರಿಂದ ಹಿಡಿದು ಅದು ಆಯ್ಕೆಯಾಗಿರುವಂಥ ಅಥವಾ ಆಯ್ಕೆ ಆಗದೇ ಇರುವಂಥ ಮಾಹಿತಿಯನ್ನು ಪ್ರತಿಯೊಂದನ್ನು ಕೂಡ ಆನ್ಲೈನ್ನಲ್ಲೇ ಈ ಸರ್ತಿ ಕೊಡುವಂಥದಕ್ಕೆ ನೂರಕ್ಕೆ ನೂರು ಆನ್ಲೈನ್ನಲ್ಲೇ ಮಾಡಿದ್ದೀವಿ. ಇದರಲ್ಲಿ ಕೆಲವು ವಿವರಗಳನ್ನ ಈಗಾಗಲೇ ನಿಮಗೆ ಕೊಟ್ಟಿದೆ. ಇದರಲ್ಲಿ ಈ ಸರ್ತಿ ನಮಗೆ ಬಂದಿರುವಂಥ ಅರ್ಜಿಗಳು ಏಳು ಎರಡು ಸಾವಿರದ ಏಳ್ನೂರ ಇಪ್ಪತ್ತಾರು ಅರ್ಜಿಗಳು ನಮಗೆ ಬಂದಿದ್ದು, ಎರಡು ಸಾವಿರದ ಏಳ್ನೂರ ಇಪ್ಪತ್ತಾರು ಅರ್ಜಿಗಳಲ್ಲಿ ಬಹಳ ಅಂದರೆ ನಾವು ಸಾವಿರದ ಮುನ್ನೂರಿಂದ ಸಾವಿರದ ನಾನ್ನೂರು ಜನನ ಅಕಾಮಿಡೇಟ್ ಮಾಡಲಿಕ್ಕೆ ಮಾತ್ರ ಸಾಧ್ಯ ಆಗ್ತದೆ. ಅದಕ್ಕಿಂತ ಹೆಚ್ಚು ಮಾಡಲಿಕ್ಕೆ ಸ್ಥಳಾವಕಾಶ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಎರಡು ಅದರಲ್ಲಿ ಈಗ ಬಂದಿರುವಂಥ ಅರ್ಜಿನಲ್ಲಿ ಕರ್ನಾಟಕದಿಂದ ಒಂದು ಸಾವಿರದ ಮುನ್ನೂರ ಎಂಬತ್ತಾರು ಅರ್ಜಿಗಳು ಬಂದಿದ್ದಾವೆ. ಅದರಲ್ಲಿ ಮತ್ತೆ ಮಹಾರಾಷ್ಟ್ರದಿಂದ ನಾನ್ನೂರ ತೊಂಬತ್ತಾರು, ತಮಿಳುನಾಡಿಂದ ಮುನ್ನೂರ ಅರವತ್ತಾರು, ಪಶ್ಚಿಮ ಬಂಗಾಳದಿಂದ ಇನ್ನೂರ ಏಳು, ಕೇರಳ ಎಂಬತ್ನಾಲ್ಕು, ಆಂಧ್ರ ಪ್ರದೇಶ ನಲವತ್ನಾಲ್ಕು, ಹೀಗೆ ವಿವರಗಳನ್ನು ಅದರಲ್ಲಿ ಕೊಟ್ಟಿದೆ. ಅದರಲ್ಲಿ ಇಪ್ಪತ್ತೆರಡು ರಾಜ್ಯಗಳಿಂದ ಒಟ್ಟು ನಮಗೆ ಈ ಸರ್ತಿ ಅರ್ಜಿಗಳು ಬಂದಿದ್ದಾವೆ. ಇಪ್ಪತ್ತೆರಡು ರಾಜ್ಯಗಳ ಕಲಾವಿದರು ಭಾಗವಹಿಸ್ತಾರೆ. ಅದನ್ನು ಪರ್ಸೆಂಟೇಜ್ ವೈಸ್ ನೋಡಿದ್ರೆ ಕರ್ನಾಟಕ ಕಲಾವಿದರು ಐವತ್ತೊಂದು ಪರ್ಸೆಂಟ್ ಇದ್ದಾರೆ, ಮಹಾರಾಷ್ಟ್ರ ಹದಿನೆಂಟಿದೆ, ತಮಿಳುನಾಡು ಹದಿಮೂರು ಇದೆ, ವೆಸ್ಟ್ ಬೆಂಗಾಲು ಎಂಟು ಮತ್ತು ಕೇರಳ ಆರಿದೆ. ಇದು ಭಾಗವಹಿಸ್ತಕ್ಕಂಥ ಒಟ್ಟು ಕಲಾವಿದರಲ್ಲಿರುವಂಥ ಪರ್ಸೆಂಟೇಜು.
ಬಂದಿರುವಂಥ ಅರ್ಜಿಗಳನ್ನು ನಾವು ಯಾವ್ಯಾವ ಕೆಟಗರಿಯವರು ಬಂದಿದ್ದಾರೆ, ಏನೇನು ಇವ್ರು ಬಂದಿದ್ದಾರೆ ಅಂದರೆ, ಪ್ರೊಫೆಷನಲ್ ಆರ್ಟಿಸ್ಟು ಎರಡು ಸಾವಿರದ ಏಳ್ನೂರ ಇಪ್ಪತ್ತಾರರಲ್ಲಿ ಪ್ರೊಫೆಷನಲ್ ಆರ್ಟಿಸ್ಟು ಸಾವಿರದ ಏಳ್ನೂರ ಎರಡು ಜನ ಬಂದ, ಅಂದರೆ ಅರ್ಜಿಗಳು ಬಂದ, ಅಂದರೆ ನಿರಂತರವಾಗಿ ಕಲೆಯನ್ನು ಪ್ರಾಕ್ಟೀಸ್ ಮಾಡ್ತಾ ಇರುವಂಥವ್ರು ಇವರು, ಅಥವಾ ಅದನ್ನೊಂದು ಪ್ರೊಫೆಷನ್ ಆಗಿಯೇ ತೆಗೆದುಕೊಂಡಿರ್ತಕ್ಕಂಥವ್ರು ಸಾವಿರದ ಏಳ್ನೂರು ಜನ, ಅರವತ್ತೆರಡು ಪರ್ಸೆಂಟು ಅದರಲ್ಲಿ ಪ್ರೊಫೆಷನಲ್ ಆರ್ಟಿಸ್ಟ್ಗಳು ಭಾಗವಹಿಸ್ತಾರೆ. ಮತ್ತೆ ಇನ್ನು ಕೆಲವರು ಹಾಬಿ ಕ್ಲಾಸ್ಗಳ ಮುಖಾಂತರ ಕಲ್ತಂಥವ್ರು ಅಥವಾ ಸ್ವತಃ ಕಲ್ತ್ಕೊಂಡಂಥವ್ರು, ಅವರು ಆರುನೂರ ಇಪ್ಪತ್ತೆಂಟು ಜನ, ಅಂದರೆ ಇಪ್ಪತ್ತ್ಮೂರು ಪರ್ಸೆಂಟ್ ಜನ ಅರ್ಜಿಯನ್ನು ಹಾಕಿದ್ದಾರೆ. ಟ್ರೆಡಿಷನಲ್ ಪೇಂಟಿಂಗ್ ಆರ್ಟಿಸ್ಟು ಅಂದರೆ ಸಾಂಪ್ರದಾಯಿಕ ಚಿತ್ರಕಲೆಯನ್ನು ಮಾಡುವಂಥವ್ರು ಒಂದು ನೂರು ಜನ, ನಾಲ್ಕು ಪರ್ಸೆಂಟ್ ಹಾಕಿದ್ದಾರೆ. ಆಮೇಲೆ ಈಗ ಚಿತ್ರಕಲೆಯನ್ನು ಅಭ್ಯಾಸ ಮಾಡ್ತಾ ಇರೋ ಆರ್ಟ್ ಸ್ಟೂಡೆಂಟ್ಸ್ ಇನ್ನೂರೈವತ್ತು ಜನನ ಹತ್ತು ಪರ್ಸೆಂಟ್ ಹಾಕಿದ್ದಾರೆ. ಆಮೇಲೆ ಆರ್ಟ್ ಇನ್ಸ್ಟಿಟ್ಯೂಷನ್ಸು ಅಂದರೆ ಚಿತ್ರಕಲೆಯನ್ನು ಬೋಧಿಸ್ತಾ ಇರುವಂಥ ಮೂವತ್ತೊಂಬತ್ತು ಇನ್ಸ್ಟಿಟ್ಯೂಷನ್ಗಳು ಈ ಚಿತ್ರಸಂತೆಯಲ್ಲಿ ಭಾಗವಹಿಸ್ತಾ ಇದ್ದಾವೆ. ಇದ್ರ ಜೊತೆಗೆ ಸ್ಪೆಷಲಿ ಏಬಲ್ಡ್ ಅಂದರೆ ವಿಶೇಷ ಚೇತನ ಇರುವಂಥ ಕಲಾವಿದರು ಭಾಳ ಜನ ಭಾಗವಹಿಸ್ತಾರೆ ಪ್ರತಿ ವರ್ಷ. ಈ ಸರ್ತಿ ಎರಡು ನೂರ ಏಳು ಜನ ಅದರಲ್ಲಿ ಭಾಗವಹಿಸಿದ್ದಾರೆ. ಯಾರ್ಯಾರು ಸ್ಪೆಷಲಿ ಏಬಲ್ಡ್ ಆರ್ಟಿಸ್ಟ್ಗಳಿದ್ದಾರೆ ಅವರಲ್ಲಿ ನಾವು ಎಲ್ರಿಗೂ ಕೂಡ ಅವಕಾಶ ಮಾಡಿಕೊಡ್ತೇವೆ. ಯಾಕೆಂದರೆ ಅವರು ಅವರ ವಿಶೇಷ ಚೇತನದಲ್ಲಿರ್ತಕ್ಕಂಥವ್ರು ಈ ರೀತಿಯ ಒಂದು ಪ್ರಕ್ರಿಯೆಯಲ್ಲಿ ತೊಡಕೊಳ್ಳೋದೇ ಒಂದು ವಿಶೇಷ. ಹಾಗಾಗಿ ಅವರಲ್ಲಿ ಯಾರನ್ನೂ ಕೂಡ ನಿರಾಕರಿಸಬಾರ್ದು, ಅವ್ರಿಗೆ ಉತ್ತೇಜನ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಹಾಕಿರುವಂಥ ಎಲ್ರಿಗೂ ಕೂಡ ಇನ್ನೂರೇಳು ಜನರಿಗೂ ಕೂಡ ಅದು seven point six zero percent ಆಗ್ತದೆ ಟೋಟಲ್ ಪರ್ಸೆಂಟೇಜಲ್ಲಿ, ಅವ್ರಿಗೆ ಕೊಟ್ಟಿದ್ದೇವೆ. ಸೀನಿಯರ್ ಸಿಟಿಸನ್ಸು ನೂರ ಅರವತ್ತ್ಮೂರು ಜನ ಹಾಕಿದ್ದಾರೆ, ಅರವತ್ತೈದು ವರ್ಷ ಮೇಲ್ಪಟ್ಟಂಥವ್ರು. ಬಹುತೇಕ ಅವರನ್ನು ಕೂಡ ಎಲ್ಲರನ್ನೂ ಅಕಾಮಿಡೇಟ್ ಮಾಡಿದ್ದೀವಿ.
ತೊಂಬತ್ತೈದು ಪರ್ಸೆಂಟ್ ತೊಂಬತ್ತೈದು ಪರ್ಸೆಂಟ್.
ನೈಂಟಿ ಫೈವ್ ಪರ್ಸೆಂಟ್ ಅದರಲ್ಲಿ ಅಕಾಮಿಡೇಟ್ ಮಾಡಿದ್ದೀವಿ ಅದನ್ನ. ಹಾಗಾಗಿ ಸೀನಿಯರ್ ಸಿಟಿಸನ್ಸ್ಗೆ ಮತ್ತು ಸ್ಪೆಷಲಿ ಏಬಲ್ಡ್ ಆರ್ಟಿಸ್ಟ್ಗಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಆದ್ಯತೆಯನ್ನು ಪ್ರತಿ ವರ್ಷ ನಾವು ಕೊಡ್ತಾ ಇದ್ದೇವೆ. ಈ ವರ್ಷದಿಂದ ಅವರಿಗೆ ನಿರಾಕರಿಸಬಾರ್ದು, ಯಾಕಂದರೆ ಅವರಿಗೆ ಜೀವನೋತ್ಸಾಹಕ್ಕೆ ಭಂಗ ಬರಬಾರ್ದು ಮತ್ತು ಅವರ ಉತ್ಸಾಹ ಕಡಿಮೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಇದರಲ್ಲಿ ಎರಡು ಸಾವಿರದ ಏಳ್ನೂರ ಇಪ್ಪತ್ತಾರು ಅರ್ಜಿಗಳಲ್ಲಿ ಪುರುಷರು ಹಾಕಿರುವಂಥದ್ದು ಸಾವಿರದ ಐನೂರ ಎಂಬತ್ತೊಂದು, ಅಂದರೆ ಐವತ್ತೆಂಟು ಪರ್ಸೆಂಟ್ ಪುರುಷರು ಅರ್ಜಿಯನ್ನು ಹಾಕಿದ್ದಾರೆ. ಹೆಣ್ಣು ಮಕ್ಕಳು ಸಾವಿರದ ನೂರ ನಲವತ್ತೈದು, ಅಂದರೆ ನಲವತ್ತೆರಡು ಪರ್ಸೆಂಟು ನಲವತ್ತೆರಡು ಪರ್ಸೆಂಟ್ ಹೆಣ್ಣು ಮಕ್ಕಳು ಮತ್ತು ಐವತ್ತೆಂಟು ಪರ್ಸೆಂಟು ಪುರುಷರು ಇದರಲ್ಲಿ ಭಾಗವಹಿಸಲಿಕ್ಕೆ ಅರ್ಜಿಯಾಗಿ. ಇಷ್ಟು ಮಾಹಿತಿ ನಿಮ್ಮ ಹತ್ರ ಇದೆ. ಈ ವಿವರಗಳನ್ನ ಕೊಡುವಂಥ ಉದ್ದೇಶ ಅಂದರೆ ಸಮಾಜದ ಬಹುತೇಕ ಎಲ್ಲ ವರ್ಗದವರು ಕೂಡ ಭಾಗವಹಿಸ್ತಾರೆ. ಮತ್ತು ನಾನು ಆಗಲೇ ಹೇಳಿದಾಗೆ ಇದು ಬರೇ ಪ್ಯಾನ್ ಕರ್ನಾಟಕ ಅಲ್ಲ, ಪ್ಯಾನ್ ಇಂಡಿಯಾ ಕಾರ್ಯಕ್ರಮ ಅನ್ನೋದು ನಿಮಗೆ ಹೆಚ್ಚು ಮನವರಿಕೆ ಆಗಲಿ ಅನ್ನೋ ಕಾರಣಕ್ಕೆ ಪ್ರಥಮ ಬಾರಿಗೆ ಈ ರೀತಿಯ ಬ್ರೇಕಪ್ಪನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಮತ್ತು ಇದರಲ್ಲಿ ನಾವು ಗಮನಿಸಬೇಕಾದಂಥ ಅಂಶ ಅಂದರೆ ಕರ್ನಾಟಕದಲ್ಲಿ ನಡೆಯುವಂಥ ಸಾಂಸ್ಕೃತಿಕವಾದಂಥ ಸಾಹಿತ್ಯಿಕ ಕಲೆಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳಲ್ಲಿ ಚಿತ್ರಸಂತೆ ಒಂದು ಐದು ಆ ರೀತಿಯ ಅಥವಾ ಐದರಿಂದ ಹತ್ತು ಯಾವ್ದಾದ್ರು ಕಾರ್ಯಕ್ರಮಗಳನ್ನು ನೀವು ಇದೇ ಬಹಳ ಪ್ರಮುಖ ಕರ್ನಾಟಕದ್ದು ಅಂತೇಳಿ ನೀವು ಭಾವಿಸಿದರೆ ಅಥವಾ ಆ ರೀತಿ ಅಭಿಪ್ರಾಯ ಬಂದರೆ ಅದರಲ್ಲಿ ಕರ್ನಾಟಕದ ಚಿ ಚಿತ್ರಕಲಾ ಪರಿಷತ್ ಆಯೋಜಿಸಿದ ಚಿತ್ರಸಂತೆಯೂ ಕೂಡ ಒಂದು. ಇಡೀ ಭಾರತದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದಲ್ಲಿ ಎಲ್ಲೂ ಕೂಡ ಇಷ್ಟೊಂದು ದೊಡ್ಡ ಪ್ರಮಾಣದ ಕಲಾವಿದರು ಒಂದೇ ದಿವಸ ಬೆಳಗಿಂದ ಸಂಜೆವರೆಗೆ ತಮ್ಮ ಚಿತ್ರಕಲೆಯನ್ನು ಪ್ರದರ್ಶನ ಮಾಡುವಂಥ ಕೆಲಸ ಎಲ್ಲೂ ಪ್ರಪಂಚದಲ್ಲಿ ಎಲ್ಲೂ ಕೂಡ ನಡೆಯೋದಿಲ್ಲ. ಬೇರೆ ಬೇರೆ ಕಡೆ ಕೆಲವು ಕಡೆ ಎಲ್ಲ ನಡೀತದೆ, ಪ್ಯಾರಿಸ್ನಲ್ಲಿ ಅಲ್ಲಿ ಇಲ್ಲಿ ಅಂತ ಹೇಳ್ತಾರೆ. ಬಟ್ ಆದರೆ ಈಗ ಒಂದೇ ದಿವಸದಲ್ಲಿ ಸಾವಿರದ ಐನೂರಷ್ಟು ಕಲಾವಿದರು ಬರೋದು, ಭಾಗವಹಿಸೋದು, ಸುಮಾರು ನಾಲ್ಕರಿಂದ ಐದು ಲಕ್ಷ ಜನ ಅದ್ ನೋಡ್ಲಿಕ್ಕೆ ಬರೋದು, ಕೊಳ್ಳೋದು, ಇದು ಒಂದು ಇಡೀ ಭಾರತದಲ್ಲೇ ವಿಶೇಷ ಅಷ್ಟೇ ಅಲ್ಲ, ಪ್ರಪಂಚದಲ್ಲೂ ಕೂಡ ವಿಶೇಷ. ಹಾಗಾಗಿ ಇದನ್ನ ಪ್ಯಾನ್ ಇಂಡಿಯಾ ಅಂತೇಳಿ ಅದಕ್ಕೆ ನಾನು ಕರೆದಿದ್ದು. ಅದು ಪ್ಯಾನ್ ವರ್ಲ್ಡ್ ಅಂತ ಕರೆದ್ರೂ ಕೂಡ ತಪ್ಪೇನಿಲ್ಲ. ಆನ್ಲೈನ್ನಲ್ಲಿ ನಾವು ಮಾಡಿದಂಥ ಸಂದರ್ಭದಲ್ಲಿ ಅನೇಕ ದೇಶಗಳವರು ಕೂಡ ಭಾಗವಹಿಸಿದ್ರು. ಹಾಗಾಗಿ ಇದು ಆ ಮಟ್ಟದ ಒಂದು ಕಾರ್ಯಕ್ರಮ ಅನ್ನೋದನ್ನ ತಮಗೆ ಈ ಅಂಕಿಅಂಶಗಳು ಮನವರಿಕೆ ಮಾಡಿಕೊಡ್ತವೆ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ನಾನು ಆಗಲೇ ಹೇಳಿದಾಗೆ ಪ್ರತಿಯೊಂದು ಕೂಡ ಆನ್ಲೈನ್ನಲ್ಲೇ ಈ ಸರ್ತಿ ನಡೆದಿತ್ತು. ಆ ಮಾಹಿತಿಯನ್ನು ಕೂಡ ನಿಮಗೆಲ್ಲ ಕೊಟ್ಟಿದೆ. ಈಗ ಸಾಮಾನ್ಯವಾಗಿ ಹಿರಿಯ ಕಲಾವಿದರಿಗೆ, ವಿಶೇಷ ಚೇತನದ ಕಲಾವಿದರಿಗೆ ಒದಗಿಸ್ಕೊಡುವಂಥ ಜಾಗ ಇಳಿಜಾರು ಇರಬಾರ್ದು, ಅವರಿಗೆ ರೆಸ್ಟ್ ರೂಮ್ಗಳು ಹತ್ತಿರದಲ್ಲಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಸರ್ತಿ ಒಂದು ಎರಡು ಮೂರು ವಿಶೇಷವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಪ್ರತಿ ವರ್ಷ ಚಿತ್ರಸಂತೆ ನಡೀತಾ ಇದ್ದಿದ್ದು ಕುಮಾರಕೃಪ ರಸ್ತೆಯಲ್ಲಿ ಶಿವಾನಂದ ಸರ್ಕಲ್ ಇಂದ ಹಿಡಿದು ವಿಂಡ್ಸರ್ ಮ್ಯಾನರ್ ಸರ್ಕಲ್ ವರೆಗೆ. ಗ್ರ್ಯಾಜುವಲಿ ನಾವು ಸ್ವಲ್ಪ ಕ್ರೆಸೆಂಟ್ ರೋಡಿಯ ಸ್ವಲ್ಪ ಭಾಗವನ್ನು ತೆಗೆದುಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ವಿ. ಅದಾದ ನಂತರ ಈಗ ಈ ವರ್ಷ ನಾವು ನಮ್ಮ ಶಿವಾನಂದ ಸರ್ಕಲ್ ಇಂದ ಹಿಡಿದು ಗುರುರಾಜ್ ಕಲ್ಯಾಣ ಮಂಟಪದವರೆಗೆ ಏನು ಸ್ಟೀಲ್ ಬ್ರಿಡ್ಜ್ ಆಗಿದೆ, ಅದರ ಕೆಳಗೆ ಶಾಶ್ವತವಾಗಿರ್ತಕ್ಕಂಥ ಒಂದು ಕಲಾ ಗ್ಯಾಲರಿ ಮಾಡಬೇಕು, ನಿರಂತರ ಚಿತ್ರ ಪ್ರದರ್ಶನ ನಡಿಬೇಕು ಅನ್ನೋದು ಬಿ ಬಿ ಎಂ ಪಿ ಅವರ ಒಂದು ಅಪೇಕ್ಷೆ. ಆ ರೀ ಆ ನಿಟ್ಟಿನಲ್ಲಿ ನಮ್ಮೊಟ್ಟಿಗೆ ಅವರು ಸಮಾಲೋಚನೆ ಮಾಡ್ತಾ ಇದ್ದಾರೆ. ಆ ಒಂದು ಅವಕಾಶವನ್ನೇ ಬಳಸ್ಕೊಂಡು ಈ ಸರ್ತಿ ನಾವು ಸುಮಾರು ಒಂದು ನೂರರಿಂದ ನೂರೈವತ್ತು ಕಲಾವಿದರಿಗೆ ಶಿವಾನಂದ ಸರ್ಕಲ್ ಇಂದ ಹಿಡಿದು ಗುರುರಾಜ್ ಕಲ್ಯಾಣ ಮಂಟಪದವರೆಗೆ ಆ ಸ್ಟೀಲ್ ಬ್ರಿಡ್ಜಿನ ಕೆಳಗಡೆ ಅಲ್ಲಿ ವ್ಯವಸ್ಥೆ ಚೆನ್ನಾಗಿದೆ, ಅಲ್ಲಿ ಬ್ಯಾರಿಕೇಡ್ಗಳು ಅವರೇ ಹಾಕಿದ್ದಾರೆ, ಅಲ್ಲಿ ಈ ಸರ್ತಿ ಅವಕಾಶ ಮಾಡಿಕೊಳ್ಳೋ ಅದೊಂದು ಎಕ್ಸ್ಟ್ರಾ. ಈಗ ಅದ್ರ ಜೊತೆಗೆ ಈ ಶಿವಾನಂದ ಸರ್ಕಲ್ ಇಂದ ಮುಂದೆ ಬಂದ್ರೆ ಗಾಂಧಿ ಭವನ್ ರಸ್ತೆಗಿಂತ ಈ ಕಡೆ ಸೇವಾದಳಕ್ಕೆ ಹೋಗುವಂತ ರಸ್ತೆಯ ಸ್ವಲ್ಪ ಭಾಗವನ್ನು ಬಳಸ್ಕೊಂಡು ಸೇವಾದಳದಲ್ಲಿ ಇಷ್ಟು ವರ್ಷ ನಾವು ಅದನ್ನ ಕಾರ್ ಪಾರ್ಕಿಂಗ್ ಮಾತ್ರ ಬಳಸ್ತಾ ಇದ್ವಿ. ಆದ್ರೆ ಈ ಸಾರಿ ನಮಗೆ ಡಿಮ್ಯಾಂಡ್ ಜಾಸ್ತಿ ಇರೋ ಕಾರಣಕ್ಕೋಸ್ಕರ ಸೇವಾದಳದ ಜಾಗವನ್ನು ಕೂಡ ನಾವು ಈ ಸರ್ತಿ ಚಿತ್ರಕಲಾ ಪ್ರದರ್ಶನಕ್ಕೆ ಬಳಸ್ಕೊಂಡು ಅಲ್ಲಿ ನಾವು ಶಾಮಿಯಾನಗಳನ್ನ ಹಾಕಿ ನೆರಳು ಮಾಡಿ ಅಲ್ಲಿಗೆ ಕಾರ್ಪೆಟ್ಗಳನ್ನ ಹಾಕಿ ಅಲ್ಲಿ ಸುಮಾರು ಒಂದು ನೂರೈವತ್ತು ಕಲಾವಿದರಿಗೆ ಅಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತ. ಅಲ್ಲಿ ರೆಸ್ಟ್ ರೂಮು ಮತ್ತೊಂದೆಲ್ಲ ಮಟ್ಟವಾಗಿದೆ ಜಾಗ, ರೆಸ್ಟ್ ರೂಮಿಗೆ ಮತ್ತೊಂದಕ್ಕೆಲ್ಲ ಅವಕಾಶ ಇದೆ, ನೆರಳು ಇರ್ತದೆ. ಹಾಗಾಗಿ ಅಲ್ಲಿ ನಮ್ಮ ಹಿರಿಯ ಕಲಾವಿದರಿಗೆ, ಸೀನಿಯರ್ ಸಿಟಿಸನ್ಸ್ಗೆ ಮತ್ತು ವಿಶೇಷ ಚೇತನದ ಕಲಾವಿದರಿಗೆ ವಿಶಿಷ್ಟವಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ಅಲ್ಲಿ ಮಾಡಿಕೊಡ್ಬೇಕು ಅನ್ನುವಂಥ ಒಂದು ತೀರ್ಮಾನವನ್ನ ನಾವು ಮಾಡಿದ್ದೇವೆ. ಹಾಗಾಗಿ ಇದು ಈ ಸಾರಿ ಚಿತ್ರಸಂತೆ ಇನ್ನೊಂದು ಸ್ವಲ್ಪ ವಿಸ್ತಾರಗೊಂಡಿದೆ. ಅದು ಶಿವಾನಂದ ಸರ್ಕಲಿಂದ ಗುರುರಾಜ ಆ ರಸ್ತೆ ಹೆಸರೇನು, ಆ ರಸ್ತೆನಲ್ಲೂ ಸ್ಟೀಲ್ ಬ್ರಿಡ್ಜ್ ಕೆಳಗಿರ್ತದೆ, ಸೇವಾದಳದ ಆವರಣದಲ್ಲಿರ್ತದೆ ಮತ್ತು ಸೇವಾದಳಕ್ಕೆ ಹೋಗುವಂಥ ರಸ್ತೆನಲ್ಲೂ ಇರ್ತದೆ. ಕ್ರೆಸೆಂಟ್ ರೋಡು ಮತ್ತು ಕುಮಾರಕೃಪಾ ರಸ್ತೆನಲ್ಲಿ ಇದಿಷ್ಟು ಕೂಡ ಈ ಕಾರ್ಯಕ್ರಮಗಳು ಇರ್ತವೆ. ಇದರಲ್ಲಿ ಇನ್ನೊಂದು ಎರಡು ಮೂರು ವಿಷಯ ನಿಮ್ಮ ಗಮನಕ್ಕೆ ತರಬೇಕಾಗಿರೋದು ಅಂತ ಹೇಳಂದ್ರೆ, ಬಹಳ ಮುಖ್ಯವಾಗಿ ಎಲ್ಲೇ ಚಿತ್ರಕಲೆಯ ಪ್ರದರ್ಶನ ನಡೆದರೆ ಅದು ಗ್ಯಾಲರಿಗಳಲ್ಲಿ ನಡೀಲಿ, ಬೇರೆ ಕಡೆ ನಡೀಲಿ, ಎಲ್ಲೇ ನಡೀಲಿ, ಅದ್ರ ಬಗ್ಗೆ ಕಮಿಷನ್ ತೆಗೆದುಕೊಳ್ತಕ್ಕಂಥದ್ದು ಗ್ಯಾಲರಿಯವರು ಒಂದು ಅಭ್ಯಾಸ. ಅದು ಎಲ್ಲ ಕಡೆ ಎಲ್ಲ ಗ್ಯಾಲರಿಯವರು ತೆಗೆದುಕೊಳ್ತಾರೆ, ಪ್ರತಿಯೊಬ್ಬರು ತೆಗೆದುಕೊಳ್ತಾರೆ. ನಾವು ಚಿತ್ರಕಲಾ ಪರಿಷತ್ನಲ್ಲಿ ನಮ್ಮ ಗ್ಯಾಲರಿಯಲ್ಲಿ ಪ್ರದರ್ಶನ ಆಗೋದಕ್ಕೂ ಕಮಿಷನ್ಗಳನ್ನ ತೆಗೆದುಕೊಳ್ಳೋದಿಲ್ಲ, ಚಿತ್ರಸಂತೆಗಂತೂ ಯಾವತ್ತೂ ತೆಗೆದುಕೊಂಡಿಲ್ಲ, ಈಗಲೂ ತೆಗೆದುಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಐನೂರು ರೂಪಾಯಿ ರಿಜಿಸ್ಟ್ರೇಷನ್ ಫೀಸ್ ಅವ್ರು ಮಾಡಿಕೊಟ್ರೆ ಅದು ರಿಜಿಸ್ಟ್ರೇಷನಿಗೆ ಇರಲಿ ಅನ್ನೋ ಕಾರಣಕ್ಕೆ ನಾವು ಒಂದು ಮಾಡಿರೋದು. ಏಳನೇ ತಾರೀಕು ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಊಟ, ಸಂಜೆ ಸ್ನ್ಯಾಕ್ಸ್ ಕೊಡೋದ್ರ ಜೊತೆಗೆ ಬೇರೆ ರಾಜ್ಯದಿಂದ ಬರುವಂಥ ಸುಮಾರು ಒಂದು ನಾನ್ನೂರರಿಂದ ಐನೂರು ಕಲಾವಿದರಿಗೆ ಉಚಿತವಾಗಿ ವಸತಿ ವ್ಯವಸ್ಥೆ ಮಾಡಿಕೊಡೋದಕ್ಕೂ ಕೂಡ ನಾವೇ ಮಾಡ್ತೀವಿ. ಹಾಗೆ ಇಡೀ ಚಿತ್ರಸಂತೆಯ ಕಾರ್ಯಕ್ರಮದಲ್ಲಿ ಚಿತ್ರಕಲಾ ಪರಿಷತ್ತಿಗೆ ಯಾವುದೇ ವಿಶೇಷವಾಗಿರ್ತಕ್ಕಂಥ ಆದಾಯ ಅಂತೂ ಇಲ್ಲ. ಆದರೆ ಇದೊಂದು ನಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಇಪ್ಪತ್ತೊಂದು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದೆ. ಅದಕ್ಕೆ ಸರ್ಕಾರದ ಪ್ರೋತ್ಸಾಹ ಕೂಡ ಇದೆ. ಹಾಗಾಗಿ ಊಟ, ತಿಂಡಿ, ನೀರು, ವಸತಿ ಇವೆಲ್ಲವೂ ಕೂಡ ಉಚಿತವಾಗಿರ್ತದೆ. ಅದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಮಳಿಗೆಗಳು ಕೂಡ ಉಚಿತವಾಗಿ ಇರ್ತವೆ ಮತ್ತು ಯಾವುದೇ ರೀತಿಯ ಕಮಿಷನ್ಗಳು ಕೂಡ ತೆಗೆದುಕೊಳ್ಳೋದಿಲ್ಲ ಅನ್ನೋದು ಈ ಸರ್ತಿಯ ಮತ್ತೊಂದು ವಿಶೇಷವಾಗಿರ್ತಕ್ಕಂಥದ್ದು. ಮತ್ತು ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಈ ಕಾರ್ಯಕ್ರಮ ನಡೆಯೋದ್ರಿಂದ ಇದಕ್ಕೆ ಬರುವಂಥವರಿಗೆ ಪಾರ್ಕಿಂಗ್ ಸಮಸ್ಯೆ, ಮತ್ತೊಂದು ಸಮಸ್ಯೆ ಇದೆಲ್ಲ ಇದಾವೆ ಅಂತ ಬಹಳ ಜನರದ್ದು ದೂರುಗಳಿದ್ದಾವೆ. ಅದಕ್ಕೋಸ್ಕರ ಈ ಸರ್ತಿ ನಾನು ಸಾರಿಗೆ ಸಚಿವರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಂಡಿದ್ದೇನೆ. ಇದಕ್ಕೆ ನಮಗೆ ಹತ್ತಿರ ಇರುವಂಥ ಮೆಟ್ರೋ ಸ್ಟೇಷನ್ಸ್ ಅಂದರೆ ಒಂದು ವಿಧಾನಸೌಧ, ಇನ್ನೊಂದು ಮೆಜೆಸ್ಟಿಕ್ಕು, ಮತ್ತೊಂದು ಮಂತ್ರಿ ಮಾಲು. ಈ ಮೂರು ಕಡೆಗಳಿಂದ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಫೀಡರ್ ಬಸ್ ಸರ್ವಿಸ್ಗಳನ್ನ ಹಾಕಬೇಕು ಅಂತ ಒಂದು ವಿನಂತಿ ಮಾಡ್ಕೊಂಡಿದ್ದೇನೆ. ಸಾರಿಗೆ ಸಚಿವರು ಈಗಾಗಲೇ ಒಪ್ಪಿದ್ದಾರೆ. ಅದಕ್ಕೆ ಅದಕ್ಕೆ ಅಗತ್ಯರ ಪತ್ರವನ್ನು ಕಳಿಸಿ ಅವರೊಟ್ಟಿಗೆ ಸಮಾಲೋಚನೆ ಮಾಡ್ತಾ ಇದ್ದು, ಬಹುತೇಕ ಮಂತ್ರಿ ಮಾಲ್ನಿಂದ ಶಿವಾನಂದ ಸರ್ಕಲಿಂದ ಇದರವರೆಗೆ ವಿಧಾನಸೌಧದವರೆಗೆ ಹೋಗಲಿಕ್ಕೆ, ವಿಧಾನಸೌಧ ಮತ್ತೆ ಶಿವಾನಂದ ಸರ್ಕಲ್ ಅಥವಾ ವಿಂಡ್ಸರ್ ಮ್ಯಾನರ್ ಸರ್ಕಲ್ ಮತ್ತು ಇಲ್ಲಿವರೆಗೆ ಬಂದು ಮತ್ತೆ ಹೋಗಲಿಕ್ಕೆ, ಮೆಜೆಸ್ಟಿಕ್ಕು ಶಿವಾನಂದ ಸರ್ಕಲ್ ಈ ರೀತಿ ನಿರಂತರವಾಗಿ ಫೀಡರ್ ಬಸ್ ಸರ್ವಿಸನ್ನು ಹಾಕಬೇಕು ಅಂತೇಳಿ ವಿನಂತಿ ಮಾಡಿಕೊಂಡಿದೆ. ಅದಕ್ಕೆ ಒಪ್ಕೊಂಡಿದ್ದಾರೆ. ಬಹುತೇಕ ಅದರ ಬಗ್ಗೆ ಮಾತುಕತೆ ನಡೀತದೆ. ಇನ್ನು ಅದರ ಬಗ್ಗೆ ಬಹುತೇಕ ಅವರು ಆದೇಶ ಹೊರಡಿಸ್ತಾರೆ ಅಂತ ನಾನು ನಿರೀಕ್ಷೆ ಮಾಡ್ತೇನೆ. ಅದ್ರ ಜೊತೆಗೆ ಮೊಬೈಲ್ ಶೌಚಾಲಯಗಳನ್ನು ಒಂದು ಇಪ್ಪತ್ತು ಸ್ಥಳಗಳಲ್ಲಿ ಇಡುವಂತಕ್ಕೆ ನಾವು ಈಗಾಗಲೇ ವ್ಯವಸ್ಥೆ ಮಾಡಿದ್ವಿ. ಪ್ರತಿ ವರ್ಷ ಅದನ್ನು ಮಾಡ್ತೇವೆ, ಈ ಸರ್ತಿನೂ ಕೂಡ ಅದನ್ನು ಮಾಡ್ತೇವೆ. ಜೊತೆಗೆ ಡಸ್ಟ್ಬಿನ್ಗಳನ್ನ ಪ್ರತಿ ಒಂದು ಹತ್ತು ಸ್ಟಾಲಿಗೆ ಅಥವಾ ಇಪ್ಪತ್ತು ಸ್ಟಾಲಿಗೆ ಒಂದು ಕಡೆ ಇಟ್ಟರೆ ಅದನ್ನ ಅದನ್ನು ಕೂಡ ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆ ನಮ್ಮದೇ ಆದಂಥ ಈ ಕಸ ಎತ್ತುವಂಥದ್ದು, ಕ್ಲೀನ್ ಮಾಡೋಂಥದ್ದು, ರಾತ್ರಿ ಚಿತ್ರಸಂತೆ ಮುಗಿದ್ರೆ ಬೆಳಗಾಗೋದ್ರೊಳಗೆ ಹಿಂದಿನ ದಿನ ಯಾವ ರೀತಿ ಇತ್ತು ಕುಮಾರಕೃಪಾ ರಸ್ತೆ ಆ ರೀತಿ ಅದು ನಮ್ಮ ಖರ್ಚು ವೆಚ್ಚದಲ್ಲೇ ನಾವು ಮಾಡ್ತೇವೆ. ಬಿ ಬಿ ಎಂ ಪಿ ಅವರು ಕೂಡ ಅದಕ್ಕೆ ಸಹಕಾರ ಕೊಡ್ತಾರೆ ಪ್ರತಿ ವರ್ಷ ಕೂಡ. ಹಾಗಾಗಿ ಯಾರಿಗೂ ತೊಂದರೆ ಆಗದೆ ಇರುವಂಥ ರೀತಿ ಅದನ್ನ ಮಾಡ್ತೇವೆ. ಜೊತೆಗೆ ಇಲ್ಲಿ ನಾನು ಹೇಳಲೇಬೇಕಾಗಿರ್ತಕ್ಕಂಥ ಮತ್ತೊಂದು ಅಂತೇಳಂದ್ರೆ, ಸುತ್ತಮುತ್ತ ಇರತಕ್ಕಂಥ ನಿವಾಸಿಗಳು ಮತ್ತು ವ್ಯಾಪಾರಸ್ಥರು ನಿರಂತರವಾಗಿ ಇಪ್ಪತ್ತು ವರ್ಷದಿಂದ ನಮಗೆ ಬೆಂಬಲ ಕೊಟ್ಕೊಂಡು ಬಂದಿದ್ದಾರೆ. ಯಾವುದೇ ಕೂಡ ತಕರಾರು ಮಾಡೋದಿಲ್ಲ. ಅವರು ಮುಂಚೆನೇ ಅವರಿಗೆಲ್ಲ ಪತ್ರ ಕಳಿಸ್ತೀವಿ ಈ ಥರ ಇದೆ ಅಂತೇಳಿ. ಗಾಲ್ಫ್ ಕ್ಲಬ್ನವ್ರು ಇರ್ಬೋದು, ಅಶೋಕ ಹೋಟೆಲ್ನವರು ಇರ್ಬೋದು, ಮತ್ತು ಇನ್ನಿಲ್ಲಂಥ ಕೆಲವು ಶಾಲೆಗಳಿರ್ಬೋದು, ಸೇವಾದಳದವರು ಇರ್ಬೋದು, ಮತ್ತು ಈ ಥರ ಕೆಲವು ವಾಣಿಜ್ಯ ವಹಿವಾಟು ಮಾಡೋಂಥವ್ರು ಯಾರ್ಯಾರಿದ್ದಾರೆ ಅವರಿಗೆಲ್ಲ ವಿನಂತಿ ಮಾಡಿ ಅವರು ಸಂಪೂರ್ಣ ಸಹಕರಿಸ್ತಾರೆ. ಆವತ್ತಿನ ಮಟ್ಟಿಗೆ ಅವರ ಯಾವ ಓಡಾಟಗಳನ್ನು, ಚಟುವಟಿಕೆಗಳನ್ನು ನಿರ್ಬಂಧಗೊಳಿಸುವಂಥದಕ್ಕೆ ಅವರೆಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಮತ್ತು ಸ್ವಲ್ಪ ಹಿರಿಯ ನಾಗರಿಕರಿಗೆ, ದೈಹಿಕವಾಗಿ ಸಾಮರ್ಥ್ಯ ಇಲ್ಲದೆ ಇರೋರಿಗೆ ಓಡಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಪ್ರತಿ ವರ್ಷ ಮಾಡಿದಾಗ ಈ ಸರ್ತಿನೂ ಕೂಡ ಎಲೆಕ್ಟ್ರಿಕ್ ಬಗ್ಗಿಗಳನ್ನು ವ್ಯವಸ್ಥೆ ಮಾಡುವಂಥ ಕೆಲಸ ಈ ಸರ್ತಿನೂ ಕೂಡ ನಡೀತದೆ. ಮತ್ತು ಕರ್ನಾಟಕದ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಸುಮಾರು ಒಂದು ಮುನ್ನೂರರಿಂದ ನಾನ್ನೂರು ಜನ ವಿದ್ಯಾರ್ಥಿಗಳು ವಾಲಂಟಿಯರ್ಗಳ ಕೆಲಸ ಮಾಡ್ತಾರೆ. ಅವರು ನಾಡ್ದು ಗುರುವಾರದಿಂದ ಇಲ್ಲಿ ಇಲ್ಲೇ ಅವರೆಲ್ಲ ಕೂಡ ಚಟುವಟಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಮತ್ತು ಚಿತ್ರಸಂತೆ ಮುಗಿಯೋರಿಗೂ ಇರ್ತದೆ. ಅವ್ರಿಗೊಂದು ಡಿಸ್ಟಿಂಕ್ಟ್ ಐಡೆಂಟಿಟಿ ಇರಲಿ ಅಂತ ಪ್ರತಿ ವರ್ಷ ಅವ್ರಿಗೊಂದು ಟೀ ಶರ್ಟು, ಕ್ಯಾಪು ಕೊಡ್ತೀವಿ. ಈ ಸರ್ತಿ ಬ್ಲೂ ಕೊಟ್ಟಿದ್ದೀವಿ, ಹೋದ ಸರ್ತಿ ಎಲ್ಲೋ ಕೊಟ್ಟಿದ್ದೀವಿ, ಈ ಸರ್ತಿ ಬ್ಲೂ ಕಲರ್ ಟೀ ಶರ್ಟು ಮತ್ತು ಬ್ಲೂ ಕಲರ್ ಕ್ಯಾಪು ಇರ್ತದೆ. ಆ blue colour T shirt cap ಇಬ್ಬರು ಹಾಕೊಂಡಿದ್ರೆ ಅವ್ರ ಚಿತ್ರಕಲಾ ಪರಿಷತ್ನ ಸ್ಟೂಡೆಂಟ್ಸ್ ಅಂತ ಲೆಕ್ಕ. ಮತ್ತು ಪ್ರಾಧ್ಯಾಪಕರು, ಬೋಧಕ ಸಿಬ್ಬಂದಿನೂ ಇರ್ಬೋದು, ಅವರು ವಾಲಂಟಿಯರ್ಸ್ ಅಂತ ಲೆಕ್ಕ. ಅವರಿಂದ ಏನೇ ಸಹಾಯ ಯಾರು ಬೇಕಾದ್ರೂ ಅಪೇಕ್ಷೆ ಪಡ್ಬೋದು. ಜೊತೆಗೆ ವಾಕಿಟಾಕಿಗಳು ಕೂಡ ಇರ್ತವೆ, ಅಲ್ಲಲ್ಲಿ ಸಂಪರ್ಕ ಸಾಧನೆ ಮಾಡಲಿಕ್ಕೋಸ್ಕರ ವಾಕಿಟಾಕಿಗಳು ಕೂಡ ಇರ್ತವೆ. ಆಮೇಲೆ ಬಹುತೇಕ ಈಗೆಲ್ಲ ಹಣಕಾಸಿನ ವ್ಯವಹಾರಗಳು ರೂಪೇ ಮತ್ತೊಂದು ಇವೆಲ್ಲದರ ಮುಖಾಂತರ ಆನ್ಲೈನೇ ಬಹಳಷ್ಟು ನಡೀತಾ ಇದ್ರೂ ಕೂಡ ಎ ಟಿ ಎಮ್ನ ಒಂದು ಅವಕಾಶ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಬ್ಯಾಂಕರ್ಗಳಾದಂಥ ಕೆನರಾ ಬ್ಯಾಂಕ್ನವರು ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರಿಗೆ ನಾವು ವಿನಂತಿ ಮಾಡಿಕೊಂಡಿದ್ದೇವೆ. ಅವರು ಕೂಡ ಎ ಟಿ ಎಮ್ಗಳನ್ನ ಹಾಕುತ್ತೀವಿ ಅನ್ನೋಂಥ ಮಾತನ್ನ ಹೇಳಿದ್ದಾರೆ. ಇದಿಷ್ಟು ಬಹುತೇಕ ಇಲ್ಲಿರುವಂಥ ವಿಷಯಗಳನ್ನ ನನ್ನ ತಕ್ಷಣ.
ವಿಸಿಟರ್ಸ್ಗೆ ಫುಡ್ ಕೋರ್ಟ್.
ಆಮೇಲೆ ವಿಸಿಟರ್ಸಿಗೆ ಫುಡ್ ಕೋರ್ಟ್ ಇರಬೇಕು ಅನ್ನೋದಕ್ಕೆ ಇದು ಸಸ್ಯಾಹಾರಿ ಕ್ಯಾಂಪಸ್. ಇದು ಚಿತ್ರಕಲಾ ಪರಿಷತ್ನ ಈ ಆವರಣ ಏನಿದೆ ಪ್ರಾರಂಭದಿಂದ ಇಲ್ಲಿವರೆಗೆ ಸಸ್ಯಾಹಾರಿ ಕ್ಯಾಂಪಸ್ಸೇ ಇದು. ಹಾಗಾಗಿ ಫುಡ್ ಕೋರ್ಟ್ಗಳನ್ನ ಕೆಲವು ಅನೇಕ ಕಡೆ ನಾವು ಮಾಡ್ತಾ ಇದ್ದೇವೆ ಅನುಕೂಲ ಆಗುವಂಥ ಸ್ಥಳಗಳಲ್ಲಿ. ಸೇವಾದಳದ ಭಾಗವನ್ನು ನಾವು ಹೊಸದಾಗಿ ಏನು ಮಾಡ್ತೇವೆ ಅಲ್ಲೂ ಕೂಡ ಫುಡ್ ಕೋರ್ಟ್ಗಳನ್ನ ಮಾಡ್ತೇವೆ. ಈ ಸರ್ತಿ ಅವರಿಗೆ ಬಹಳ ದೂರ ಬರೋಂಥ ಅವಶ್ಯಕತೆ ಇಲ್ಲ ಅಂತೇಳಿ. ಮತ್ತೆ ನಮ್ಮ ಚಿತ್ತಾರ ನಡೆಯುವಂಥ ಭಾಗದಲ್ಲಿ ಏನಿದೆ ಅಲ್ಲೂ ಕೂಡ ಫುಡ್ ಕೋರ್ಟ್ ನಡೀತದೆ. ಇನ್ನು ನಮ್ಮ ಕಾಲೇಜ್ ಕ್ಯಾಂಟೀನ್ ಇರುವಂಥ ಭಾಗದಲ್ಲಿ ಅಲ್ಲೂ ಕೂಡ ಫುಡ್ ಕೋರ್ಟ್ ಇರ್ತದೆ. ಅಲ್ಲಿ ವಿವಿಧ ತಿಂಡಿ ತಿನಿಸುಗಳು ಸಿಗಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳು ಕೂಡ ಇರ್ತದೆ. ನೀರಿನ ವ್ಯವಸ್ಥೆ ಮತ್ತೆಲ್ಲ ಕೂಡ ವ್ಯವಸ್ಥೆ ಇರ್ತದೆ. ಜೊತೆಗೆ ನಮ್ಮಲ್ಲಿ ಇರುವಂಥ ಲಭ್ಯ ಇರುವಂಥ ಎಲ್ಲ ಶೌಚಾಲಯಗಳನ್ನು ಕೂಡ ಅವತ್ತು ಸಾರ್ವಜನಿಕರಿಗೆ ಮುಕ್ತವಾಗಿ ತೆರೆಯುವಂಥದ್ದಕ್ಕೆ ನಮ್ಮ ಸಿಬ್ಬಂದಿಗಳಿಗೆ ಇದೆ, ಸಾರ್ವಜನಿಕರಿಗಿದೆ, ಆಮೇಲೆ ಸ್ಟೂಡೆಂಟ್ಸಿಗೆ ಮತ್ತು ಪ್ರಾಧ್ಯಾಪಕರಿಗೆ ಬೇರೆ ಶೌಚಾಲಯಗಳಿದ್ದಾವೆ. ಅಷ್ಟು ನಾಲ್ಕೈದು ಶೌಚಾಲಯಗಳ ಸಂಕೀರ್ಣ ಇದೆ ನಮ್ಮಲ್ಲಿ. ಅಷ್ಟನ್ನು ಕೂಡ ಸಾರ್ವಜನಿಕರಿಗೆ ಮುಕ್ತವಾಗಿ ತೆರಿಬೇಕು ಮತ್ತು ಉಚಿತವಾಗಿ ತೆರಿಬೇಕು ಅನ್ನೋಂಥ ತೀರ್ಮಾನ ಮಾಡ್ತಾ ಇದೆ. ಮತ್ತು ಅಲ್ಲಿ ಸ್ವಚ್ಛತೆಯನ್ನು ಕಾಪಾಡೋ ದೃಷ್ಟಿಯಿಂದ ಪ್ರತಿ ಅರ್ಧ ಗಂಟೆ ಒಂದು ಗಂಟೆಗೆ ಅದನ್ನು ಕ್ಲೀನ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ವಿಶೇಷವಾಗಿರ್ತಕ್ಕಂಥ ವ್ಯವಸ್ಥೆ ಮಾಡೋದ್ರ ಜೊತೆಗೆ ಇಡೀ ಇದರಲ್ಲಿ ಚಿತ್ರಕಲಾ ಪರಿಷತ್ತಿನ ಇದು ಕುಮಾರಕೃಪಾ ರಸ್ತೆ, ಕ್ರೆಸೆಂಟ್ ರಸ್ತೆ ಮತ್ತು ಎಲ್ಲ ಎಲ್ಲೆಲ್ಲಿ ಚಿತ್ರಸಂತೆ ನಡೀತಾ ಅಲ್ಲೆಲ್ಲ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸರ್ತಿ C C T V camera ಹಾಕಬೇಕು ಅಂತ ಪ್ರತಿ ವರ್ಷ ಹಾಕ್ತೀವಿ. ಈ ಸರ್ತಿ ಇನ್ನಷ್ಟು ಜಾಸ್ತಿ ಮಾಡಬೇಕು ಅಂತೇಳಿ ಮಾಡಿದ್ದೀವಿ. ಆಮೇಲೆ ನನ್ನ ಅನುಭವಕ್ಕೆ ಬಂದಂಥ ರೀತಿಯಲ್ಲಿ ಸಂಜೆ ಈಗ ಸ್ವಲ್ಪ ಚಳಿಗಾಲ ಆದಂಥ ಕಾರಣಕ್ಕೆ ಕತ್ತಲೆ ಬೇಗ ಆಗ್ತದೆ, ಆರು ಆರೂವರೆ ಒಳಗೆ ಆಗ್ತದೆ. ಎಂಟು ಗಂಟೆವರೆಗೂ ಚಿತ್ರಸಂತೆ ಇರೋದ್ರಿಂದ ಲೈಟಿನ ಕೊರತೆ ಕೆಲವು ಕಡೆ ಹೊಸರ್ತಿ ಎದ್ದು ಕಾಣ್ತಾ ಇತ್ತು. ಹಾಗಾಗಿ ಈ ಸರ್ತಿ ಅದಕ್ಕೆ ಹೆಚ್ಚಿನ ಒಂದು ಲೈಟಿಂಗ್ ವ್ಯವಸ್ಥೆಯನ್ನು, ಫ್ಲಡ್ ಲೈಟ್ಗಳನ್ನು ಕೂಡ ಎಲ್ಲೆಲ್ಲಿ ಅವಶ್ಯಕತೆಯನ್ನು ನೋಡಿ ಹಾಕಬೇಕು ಅನ್ನುವಂಥ ತೀರ್ಮಾನ ಕೂಡ ಆಗಿದೆ. ಇನ್ನು ನಮ್ಮ ಗ್ಯಾಲರಿಗಳ ಒಳಗೆ ನಡೆಯುವಂಥ ನಮ್ಮ ಸಾಂಪ್ರದಾಯಿಕ ಚಿತ್ರಕಲೆ ಮತ್ತು ತೊಗಲುಗೊಂಬೆ ನಮ್ದು ಕಲೆಕ್ಷನ್ ಏನಿದೆ ಅದು ಇಡೀ ದೇಶದಲ್ಲೇ ಬಹುತೇಕ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಲೆಕ್ಷನ್ ಅದು ನಮ್ಮ ಹತ್ರ ಇರುವಂಥದ್ದು. ಅದರ ಒಂದು ಪ್ರದರ್ಶನವನ್ನು ನಾವು ಈ ಸರ್ತಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದು ಸುಮಾರು ಹತ್ತು ದಿವಸಗಳ ಕಾಲ ಹತ್ತು ದಿವಸಗಳ ಕಾಲ ನಮ್ಮ ನಾಲ್ಕು ಗ್ಯಾಲರಿಗಳಲ್ಲಿ ಅದು ನಡೀತದೆ.
ಹತ್ತು ದಿವಸ.
ಅದಕ್ಕೂ ಪ್ರವೇಶ ಉಚಿತವಾಗಿರ್ತದೆ, ಆದರೆ ಅದು ಮಾರಾಟಕ್ಕಿರೋದಿಲ್ಲ.
ಇಲ್ಲ ಇಲ್ಲ,
ಅದು ಬರೇ ನೋಡ್ಲಿಕ್ಕೆ ಮಾತ್ರ ಇರ್ತದೆ. ನಮ್ಮ ಸಂಗ್ರಹ ಅದು, ನಮ್ಮ ಕಲೆಕ್ಷನ್ಸ್ ಅದು. ಹಾಗಾದ್ರೆ ನೋಡ್ಲಿಕ್ಕೆ ಮಾತ್ರ ನಮ್ಮ ಗ್ಯಾಲರಿ ಒಳಗಿರೋದು, ಹೊರಗಡೆ ಇರತಕ್ಕಂಥದ್ದೆಲ್ಲ ಮಾರಾಟಕ್ಕೆ ಇರ್ತದೆ. ಇನ್ನು ಸ್ಕೆಚ್ ಮಾಡೋಂಥವ್ರು, ಆಮೇಲೆ ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನ ಮಾಡೋಂಥವ್ರು, ಕಲಾವಿದರು ಕ್ಯಾರಿಕೇಚರ್ಗಳು ಮಾಡೋಂಥವ್ರು, ಇವರೆಲ್ಲ ಆ ಕಲಾವಿದರುಗಳೆಲ್ಲ ಹೊರಗಡೆ ಇರ್ತಾರೆ.
ಕ್ಯಾರಿಕೇಚರ್.
ಅದು ನೀವೆಲ್ಲ ನೋಡಿದಿರಿ, ನಿಮ್ಮಲ್ಲಿ ಇರತಕ್ಕಂಥ ಬಹುತೇಕ ಜನ ಬಹಳ ಚಿತ್ರಸಂತೆಯಲ್ಲಿ ಭಾಗವಹಿಸಿರೋ ಆಗಿರೋ ಕಾರಣಕ್ಕೋಸ್ಕರ ಇಷ್ಟು ಮಾಹಿತಿಗಳನ್ನ ನಾನು ನಿಮ್ಮೊಟ್ಟಿಗೆ.
ಸರ್, ಕ್ಯಾಲೆಂಡರ್ ನಮ್ಮ ಸಂಗ್ರಹವಾಗಿರೋ ಕ್ಯಾಲೆಂಡರ್ ಸರ್.
ಆಮೇಲೆ ಆರ್ಟ್ ಮೆಟೀರಿಯಲ್ಗೆ ಸಂಬಂಧಪಟ್ಟಾಗ ಕೂಡ ಸುಮಾರು ಸ್ಟೋರ್ಗಳಲ್ಲಿ ಇರ್ತವೆ. ಪ್ರತಿ ವರ್ಷದಂತೆ ಈ ಸರ್ತಿನೂ ಕೂಡ ಇರ್ತವೆ. ಅದ್ರ ಜೊತೆಗೆ ಇನ್ನು ಕೆಲವರು ಪುಸ್ತಕ ಇದ್ರಾಗ ಕಾಲೇಜುಗಳು ಕೂಡ, ಆರ್ಟ್ ಕಾಲೇಜುಗಳು ಅವರು ಸ್ಟೋರ್ಗಳನ್ನ ಹಾಕ್ತಾರೆ. ಅದ್ರ ಜೊತೆಗೆ ಇನ್ನೊಂದಷ್ಟು ಜನ ಬೇರೆ ಬೇರೆ ರೀತಿಯ ಮೆಟೀರಿಯಲ್ಸ್ ಮಾರೋಂಥವ್ರು ಕೂಡ ಹಾಕ್ತಾರೆ. ಅವೆಲ್ಲವೂ ಕೂಡ ಇರ್ತದೆ. ಅದರಲ್ಲಿ ಇದಿಷ್ಟು ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ಬೇಕಾಗಿರ್ತಕ್ಕಂಥ ಮಾಹಿತಿ. ಮತ್ತಿನ್ನು ಈ ನಮ್ಮ ಯಾತ್ರಿ ಅನ್ನೋಂಥ ಒಂದು ಸಂಘಟನೆ ಇದೆ ಬೆಂಗಳೂರಿನಲ್ಲಿ, ನಿಮ್ಗೆ ಗೊತ್ತಿರಬೇಕು. ಆ ನಮ್ಮ ಯಾತ್ರಿ ಸಂಘಟನೆಯವರು ಮೂವತ್ತು ಆಟೋಗಳನ್ನ ಲಾಸ್ಟ್ ಮೈಲ್ ಡ್ರೈವ್ ಅನ್ನೋ ಕಾರಣ ಹೆಸರಿನಲ್ಲಿ ಮುರಳಿಯವರು ಇಲ್ಲಿ ಬಂದಿದ್ದಾರೆ, ಆ ಸಂಘಟನೆಯವರು ಅದರ ಪ್ರೆಸ್ ನೋಟ್ ನಿಮಗೆ ಕೊಡ್ತಾರೆ. ಅದರಲ್ಲೊಂದು ಮೂವತ್ತು ಆಟೋಗಳು ಹೆಣ್ಮಕ್ಳೇ ಓಡಿಸೋಂಥ ಆಟೋಗಳನ್ನ ಫೀಡರ್ ಸರ್ವಿಸ್ ಆಗಿ ಅವರು ಮೆಟ್ರೋ ಸ್ಟೇಷನ್ ಇಂದ ಅಥವಾ ಎಲ್ಲೆಲ್ಲಿ ಬಸ್ ಸ್ಟ್ಯಾಂಡ್ ಇಂದ ಚಿತ್ರಸಂತೆ ನಡೆಯುವಂಥ ಜಾಗಗಳಿಗೆ ಫ್ರೀಯಾಗಿ ಓಡಿಸ್ತಾರೆ. ಅದ್ರಲ್ಲಿ ಬರುವಂಥ ಕಲಾವಿದರು ಇರ್ಬೋದು, ಕಲಾಸಕ್ತರು ಇರ್ಬೋದು, ಆ ಮೆಟ್ರೋ ಆಟೋ ಸರ್ವಿಸ್ ಏನಿದೆ ಅದು ಫ್ರೀಯಾಗಿ ಎಲ್ರಿಗೂ ಕೂಡ ಕೊಡೋಂಥ ಒಂದು ಮೂವತ್ತು ಆಟೋನ ಅವರು ಕೂಡ ಬಿಡಬೇಕು ಅಂತೇಳಿ ನಮ್ಮೊಟ್ಟಿಗೆ ಅವರು ಪಾರ್ಟ್ನರ್ ಆಗಿ ಈ ಸರ್ತಿ ಭಾಗವಹಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಇದಿಷ್ಟು ಮಾಹಿತಿಯನ್ನ ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕಾಗಿರೋವಂಥದ್ದು. ಇದ್ರ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು.
ಸರ್, ನಮ್ಮ ಚಿತ್ರಕಲಾ ಪರಿಷತ್ ಕ್ಯಾಲೆಂಡರ್.
ಹಾ, ಸರ್ಕಾರವನ್ನು ಕೇಳಿದೀವಮ್ಮ ನಾವೀಗ ಅನುದಾನ ಕೊಡಬೇಕು ಅಂತ. ಪ್ರತಿ ವರ್ಷ ಅನುದಾನ ಕೊಟ್ಟಿದ್ದಾರೆ. ಈ ಸರ್ತಿನೂ ನಾವು ಒಂದು ಕೋಟಿ ಅನುದಾನ ಕೇಳ್ತೀವಿ ಪ್ರತಿ ಸರ್ತಿ. ಬಹಳ ವರ್ಷ ಐವತ್ತು ಲಕ್ಷದಿಂದ ಒಂದು ಕೋಟಿವರೆಗೆ ಅನುದಾನ ಕೊಟ್ಟಿದ್ದಾರೆ. ಈ ವರ್ಷನೂ ಕೊಡ್ತಾರೆ ಅನ್ನೋಂಥ ನಿರೀಕ್ಷೆ ಇದೆ ನನಗೆ. ಅದು ಸಿದ್ದರಾಮಯ್ಯನವರೇ ಇರೋದ್ರಿಂದ ಬಹುತೇಕ ಕೊಡ್ತಾರೆ ಅಂತ ನನ್ನ ನಿರೀಕ್ಷೆ ಇದೆ.
ಕಲಾವಿದರಿಗೆ ಉಚಿತ ಊಟ.
ಚಿತ್ರಕಲಾ ಪರಿಷತ್ತು ಈ ಸರ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಒಂದು ಕ್ಯಾಲೆಂಡರ್ ಕೂಡ ಪ್ರಿಂಟ್ ಮಾಡಿದೆ, ಅದನ್ನು ಕೂಡ ನಾವು ಮಾಡ್ತೀವಿ. ಆಮೇಲೆ ನಮ್ಮ ಕಾಲೇಜ್ ಆಫ್ ಫೈನ್ ಆರ್ಟ್ಸ್ನ ಕ್ಯಾಂಪಸ್ನ ಬಗ್ಗೆ, ಅಲ್ಲಿ ನಮ್ಮ ಕೋರ್ಸ್ಗಳು ಏನೇನಿದಾವೆ ಅದ್ರ ಬಗ್ಗೆನೂ ಕೂಡ ಕೆಲವು ಮಾಹಿತಿ ಇರ್ತಕ್ಕಂಥ ಒಂದು ಸ್ಟಾಲ್ನ ಇಲ್ಲಿ ಹಾಕುವಂತ ಕೆಲಸ ಮಾಡ್ತೀವಿ. ಈವ್ನಿಂಗ್ ಕಾಲೇಜ್ ಏನಿದೆ ನಮ್ದು ಬೆಂಗಳೂರು.